ನಮಸ್ಕಾರ ಎಲ್ಲರಿಗೂ, ನಾನು ಶೋಭಾ. ಇವತ್ತಿನ ಆರೋಗ್ಯದ ಅಡುಗೆ ಮನೆಯಲ್ಲಿ ತುಂಬ ರುಚಿಕರವಾದಂತಹ, ತುಂಬ Simple ಆದಂತಹ ಈರುಳ್ಳಿ ಚಟ್ನಿನ ಮಾಡಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಇದಕ್ಕೆ ಯಾವುದೇ ರೀತಿ ಹುರ್ಗಡ್ಲೆ ಆಗಲಿ, ಹಾಗೆ ಕಡಲೆಕಾಯಿ ಬೀಜ ಆಗಲಿ ಅಥವಾ ತೆಂಗಿನಕಾಯಿ ಆಗಲಿ ಯಾವುದು ಬಳಸ್ತೇನೆ, ತುಂಬ ಸುಲಭವಾಗಿ ಅತ್ಯಂತ ರುಚಿಕರವಾಗಿ ಮಾಡ್ಕೊಳ್ಬೋದು. ಇದು ದೋಸೆ ಜೊತೆ ಇಡ್ಲಿ ಜೊತೆನಲ್ಲಂತೂ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಮಾಡೋದು ಕೂಡ ತುಂಬಾ ಸುಲಭ. ಹಾಗೆ ಆರೋಗ್ಯದ ಅಡುಗೆ ಚಾನಲ್ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನೋಟಿಫಿಕೇಷನ್ನ ನೀವು ಆಲ್ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕಿದ ಕೂಡಲೇ ವಿಡಿಯೋ ನಿಮಗೆ ನೋಟಿಫಿಕೇಷನ್ ತೋರಿಸುತ್ತೆ, ಆವಾಗ ನೀವೇ ಫಸ್ಟ್ ನೋಡ್ಬೋದು. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ನಾನಿಲ್ಲಿ ಪ್ಯಾನಿಗೆ ನೋಡಿ ಜಸ್ಟ್ 1.5ರಿಂದ 2 ಟೇಬಲ್ ಸ್ಪೂನು ನಾನಿಲ್ಲಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಬಿಸಿಯಾದ ನಂತರ ನೋಡಿ 1 ಟೇಬಲ್ ಸ್ಪೂನು ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. ನಂತರ 1 ಟೇಬಲ್ ಸ್ಪೂನು ಉದ್ದಿನಬೇಳೆ. ಇದರಲ್ಲಿ ಸ್ವಲ್ಪ ನಾನು ಹಾಗೆ ತೆಗೆದಿಟ್ಕೊಳ್ತೀನಿ, ಯಾಕಂದರೆ ಕೊನೆಗೆ ನಾನು ಒಗ್ಗರಣೆ ಮಾಡ್ಕೋಬೇಕಾಗತ್ತೆ. ನಂತರ ಇವಾಗ ನಾನು ಇದನ್ನು ಹುರ್ಕೊಳ್ತೇನೆ. ಹಾಗೆ ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ, ಬೇಗನೆ ಸೀದೋಗ್ಬಿಡುತ್ತೆ. ನಾವು ಇದನ್ನು ನಿಧಾನವಾಗಿ ನಾವು ಹುರಿಯೋದ್ರಿಂದ ಪ್ರತಿಯೊಂದು ಕಾಳುಗಳು ಕೂಡ ಚೆನ್ನಾಗಿ ಇದು ಎಣ್ಣೆಯಲ್ಲಿ ಫ್ರೈ ಆಗುತ್ತೆ. ಆವಾಗ ಭಾಳನೇ ರುಚಿಯಾಗಿ ಬರುತ್ತೆ ಚಟ್ನಿ. ಇದು ಜಸ್ಟ್ 1 ನಿಮಿಷ ನಾನು ಫ್ರೈ ಮಾಡ್ಕೊಂಡಿದ್ದ ನಂತರ ಇದಕ್ಕೆ ನೋಡಿ ನಾನು 2 ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ, ಒಣ ಮೆಣಸಿನ್ಕಾಯಿ. ಹಾಗೆಯೇ ಒಂದು 3 ನಾನು ಬ್ಯಾಡಗಿ, 2 ಗುಂಟೂರು ಇಲ್ಲಿ ಬಳಸ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ಸ್ವಲ್ಪ ಮೀಡಿಯಮಾಗೆ ಮಾಡ್ಕೊಳ್ತಾ ಇದ್ದೀನಿ. ನೀವು ಖಾರ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಇನ್ನೊಂದು 2 ನೀವಿಲ್ಲಿ ಬ್ಯಾಡಗಿ ಆಗಲಿ ಅಥವಾ ನೀವು ಇಲ್ಲಿ ಗುಂಟೂರಾಗಲಿ ಇನ್ನೊಂದು 2 ಎಕ್ಸ್ಟ್ರಾ ಬಳಸ್ಕೊಳ್ಳಿ. ನಂತರ ಒಂದು 5ರಿಂದ 6 ಎಸಳು ನಾನಿಲ್ಲಿ ಬೆಳ್ಳುಳ್ಳಿನೂ ಕೂಡ ಸೇರಿಸ್ಕೊಂಡು ಇದನ್ನು ಮತ್ತೊಮ್ಮೆ ನಾನು ಚೆನ್ನಾಗಿ ಗೋಲ್ಡನ್ ಕಲರ್ ಬರೋ ತನಕ ನಾನು ಇದನ್ನು ಹುರ್ಕೊಳ್ತೇನೆ. ಹಾಗೆ ನೀವಿಲ್ಲಿ ಕ್ವಾಂಟಿಟಿನ ನಾನಿಲ್ಲಿ ಏನು ತೋರಿಸ್ತಾ ಇದ್ದೀನಿ, ನಿಮಗೆ ಚಟ್ನಿ ಜಾಸ್ತಿ ಬೇಕು ಅಂತ ಅಂದಾಗ ನೀವು ಇದನ್ನು ಡಬಲ್ ಮಾಡ್ಕೊಳ್ಳಿ. ನಂತರ ನೋಡಿ ಅರ್ಧ ಟೇಬಲ್ ಸ್ಪೂನು ಜೀರಿಗೆ ಕೂಡ ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ ಇವಾಗ ಇದೆಲ್ಲ ಕೂಡ ಇವಾಗ ಗೋಲ್ಡನ್ ಕಲರ್ ಆಗಿದೆ. ನಂತರ ಈಗ ನಾನು ಇದಕ್ಕೆ ಮೀಡಿಯಮ್ ಸೈಜು ಒಂದು 4 ನಾನು ಈರುಳ್ಳಿನೂ ಕೂಡ ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಒಂದು 3ರಿಂದ 4 ನಿಮಿಷ ನಾವು ಹಸಿ ಸ್ಮೆಲ್ ಹೋಗೋವರೆಗೂ ನಾವು ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಇದು ಬಣ್ಣ ಕೂಡ ಸ್ವಲ್ಪ ಬದಲಾಗಬೇಕು. ಹಾಗೆ ಇದನ್ನು ನೀವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೊಂಡು ಈ ಥರ ಹುರ್ಕೊಳ್ಳಿ. ಆವಾಗ ಬೇಗನೆ ಇದು ಈರುಳ್ಳಿ ಫ್ರೈ ಆಗುತ್ತೆ. ತುಂಬ ದಪ್ಪ ದಪ್ಪ ಹೆಚ್ಕೊಂಡ್ರೆ ಅಷ್ಟು ಬೇಗ ಫ್ರೈ ಆಗೋದಿಲ್ಲ. ಹಾಗಾಗಿ ಈ ಒಂದು ವಿಧಾನದಲ್ಲಿ ಖಂಡಿತ ಟ್ರೈ ಮಾಡಿ ಚಟ್ನಿ ಬೇಗನೆ ರೆಡಿ ಮಾಡ್ಕೊಳ್ಬೋದು. ನೋಡಿ ಒಂದು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ಈರುಳ್ಳಿನ ನೀವು ಚೆನ್ನಾಗಿ ಹುರಿದು ಮಾಡೋದ್ರಿಂದ ಇದನ್ನು ಒಂದು 2 ದಿನದವರೆಗೂ ಕೂಡ ನಾವು ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಫ್ರಿಜ್ ಇಲ್ಲ ಅಂತ ಅಂದರೆ ನೀವು ಅಟ್ಲೀಸ್ಟು ನೀವು ಇದನ್ನು 2 ದಿನ ಹಾಗೆ ಇಡ್ಬೋದು. ಅಥವಾ ಫ್ರಿಜ್ ಇದೆ ಅಂತ ಅಂದರೆ ನೀವು ಇದನ್ನು ಒಂದು 3 ದಿನವರೆಗೂ ಫ್ರಿಜ್ಜಲ್ಲಿ ಇಟ್ಕೊಂಡು ನೀವು ನಂತರ ನೀವು ಇದನ್ನು ಸೇವಿಸ್ಬೋದು. ಇವಾಗ ಈರುಳ್ಳಿ ಕೂಡ ಫ್ರೈ ಆಗಿದೆ. ಇವಾಗ ಕೊನೆಯದಾಗಿ ನೋಡಿ ಹುಣಸೆಹಣ್ಣು ಒಂದೇ ಒಂದು ಚೂರು ಅಷ್ಟೇ ಹಾಕ್ಕೊಳ್ಳಿ, ತುಂಬ ಹುಳಿ ಹುಳಿ ಅನಿಸುತ್ತೆ, ಜಾಸ್ತಿ ಬೇಡ. ನಂತರ ಇವಾಗ ಉಪ್ಪನ್ನು ಸಹ ಸೇರಿಸಿ ನಾನು ಇದನ್ನು ಮತ್ತೆ ಒಂದು 2 ನಿಮಿಷ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಸಾಫ್ಟಾಗಿ ಆಗಬೇಕು, ಹಸಿ ಸ್ಮೆಲ್ ಹೋಗಬಾರ್ದು, ಬಣ್ಣ ಕೂಡ ಬದಲಾಗಬೇಕು, ಗಮನ ಇಟ್ಕೊಂಡು ನೀವು ಮಾಡ್ಕೊಳ್ಳಿ. ನೋಡಿ ಇವಾಗ ಹುರ್ಕೊಂಡಿದ್ದಾಗಿದೆ. ನಾನಿಲ್ಲಿ ಬ್ಯಾಡ್ಗಿನ ಕಲರ್ಗೋಸ್ಕರ ಬಳಸಿದ್ದೀನಿ. ನೀವು ಬ್ಯಾಡ್ಗಿ ಬದಲಾಗಿ ಬೇಕಾದರೆ ಇಲ್ಲಿ ಗುಂಟೂರನ್ನೇ ನೀವು ಮೆಣಸಿನ್ಕಾಯಿನ ಇಲ್ಲಿ ಬಳಸ್ಕೊಳ್ಬೋದು. ನೋಡಿ ಇವಾಗ ಫ್ರೈ ಆಗಿದೆ. ಇದನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಹಾಗೆ ಬಿಡ್ತಾ ಇದ್ದೀನಿ. ನಂತರ ಇವಾಗ ನೋಡಿ ಜಾರಿಗೆ ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ಹಾಕಬೇಕಪ್ಪ, ಹುರ್ಗಡ್ಲೆ ಹಾಕಬೇಕು, ಮನೆಯಲ್ಲಿ ಇಲ್ಲ ಅನ್ನೋ ಚಿಂತೆ ಇಲ್ಲ. ಜಸ್ಟ್ ಈರುಳ್ಳಿ ಒಂದಿದ್ರೆ ಸಾಕು, ಮಿಕ್ಕಿದ ಪದಾರ್ಥಗಳೆಲ್ಲ ಇದ್ದೇ ಇರುತ್ತೆ ಮನೆಯಲ್ಲಿ. ಇದಕ್ಕೆ ನೋಡಿ ಸ್ವಲ್ಪ ಅಗತ್ಯ ಇರುವಷ್ಟು ನೀರನ್ನು ಸೇರಿಸಿ ನಾನು ಇದನ್ನು ಗ್ರೈಂಡ್ ಮಾಡ್ಕೊಳ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ನೋಡಿ ಈ ಥರ ನೈಸಾಗಿ ನಾವು ಇದನ್ನು ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಬ್ಯಾಡ್ಗಿ ಒಂದೆರಡು ಬಳಸಿರೋದ್ರಿಂದ ಬಣ್ಣ ಈ ರೀತಿಯಾಗಿ ಬಂದಿದೆ. ನಂತರ ಇವಾಗ ನಾನು ಬೌಲಿಗೆ ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ತಗೊಂಡಿರೋ ಅಷ್ಟು ಕ್ವಾಂಟಿಟಿನಲ್ಲಿ ನೋಡಿ ಸುಮಾರು ಒಂದು 5ರಿಂದ 6 ಜನ ಈ ಚಟ್ನಿನ ತಿನ್ಬೋದು. ನಂತರ ಇವಾಗ ಇದಕ್ಕೆ ಕೊನೆಯದಾಗಿ ಇವಾಗ ಒಗ್ಗರಣೆನ ಮಾಡ್ಕೊಳ್ಳೋಣ. ನೋಡಿ ನಾನಿಲ್ಲಿ 1.5 ಟೇಬಲ್ ಸ್ಪೂನು ತೆಂಗಿನೆಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿಯಾದ ನಂತರ ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಇವಾಗ ಸಾಸಿವೆ ಕೂಡ ಇವಾಗ ಚಿಟಪಟ ಅಂತ ಆಗ್ತಾ ಇದೆ. ನಂತರ ಇದಕ್ಕೆ ನೋಡಿ ಒಂದು ಅರ್ಧ ಟೇಬಲ್ ಸ್ಪೂನು ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ನಾನು ಅವಾಗಲೇ ತೆಗೆದಿಟ್ಕೊಂಡಿದ್ನಲ್ವ ಉದ್ದಿನಬೇಳೆ ಕೂಡ ಒಂದು ಅರ್ಧ ಟೇಬಲ್ ಸ್ಪೂನ್ಗಿಂತ ಕಮ್ಮಿ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಚೆನ್ನಾಗಿರುತ್ತೆ ಇದು, ಜೊತೆ ತಿನ್ನಬೇಕಾದ್ರೆ ಬಾಯಿಗೆ ಸಿಗ್ತಾ ಇದ್ದರೆ ಇದು ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಅಥವಾ ನೀವು ಇಲ್ಲಿ ಸ್ಕಿಪ್ ಕೂಡ ಮಾಡಿಕೊಂಡು ಜಸ್ಟ್ Simple ಒಗ್ಗರಣೆನ ಕುಟ್ಕೊಳ್ಬೋದು. ನಂತರ ಇವಾಗ ಕರಿಬೇವಿನ ಎಲೆ ಕೂಡ ಹಾಕ್ಕೊಂಡಿದ್ದೀನಿ. ನಂತರ ನೋಡಿ ಒಂದೇ ಒಂದು ಸ್ವಲ್ಪ ನಾನು ಇಲ್ಲಿ ಇಂಗನ್ನು ಬಳಸ್ತಾ ಇದ್ದೀನಿ. ಇದು ಇಂಗು ಆಪ್ಷನಲ್ಲು, ಇಷ್ಟ ಇದ್ದರೆ ಬಳಸಿ ಅಥವಾ ನೀವು ಇಲ್ಲಿ ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. ಇವಾಗ ನೋಡಿ ಒಗ್ಗರಣೆ ಕೂಡ ರೆಡಿ ಆಯಿತು. ತುಂಬಾ ಸಿಂಪಲ್ಲು. ಚಟ್ನಿಗೆ ಇವಾಗ ಒಗ್ಗರಣೆನ ಸೇರಿಸ್ಕೊಂಡಿದ್ದೀನಿ. ಇವಾಗ ಇದನ್ನು ಮಿಕ್ಸ್ ಮಾಡೋಣ.
ಹಾಗೆ ನೀವು ಇದನ್ನು ಹೊರಗಡೆ 1-2 ದಿನ ಇಡ್ಬೋದು, ಫ್ರಿಜ್ಜಲ್ಲಾದರೆ ಒಂದು 3-4 ದಿನ ಆದರೂ ನೀವು ಇದನ್ನು ಇಟ್ಕೊಂಡು ತಿನ್ಬೋದು. ಇವಾಗ ರುಚಿಕರವಾದಂತಹ ಈರುಳ್ಳಿ ಚಟ್ನಿ ಸವಿಯೋದಕ್ಕೆ ಸಿದ್ಧ. ಇಡ್ಲಿ ಜೊತೆ ಹಾಗೆ ದೋಸೆ ಜೊತೆಯಲ್ಲಿ ಒಮ್ಮೆ ಒಂದು ಸಲ ಪ್ರಯತ್ನ ಮಾಡಿ, ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ಹಾಗೆ ಧನ್ಯವಾದ ಸ್ನೇಹಿತರೆ, ಯಾರೆಲ್ಲ ನನ್ನ ಒಂದು ವಿಡಿಯೋನ ನೋಡಿದ್ದೀರ ಎಲ್ಲರಿಗೂ ಕೂಡ.